R S S ಮತ್ತು Bjp ದೇಶದಲ್ಲಿರ್ತಕ್ಕಂಥ ಇಪ್ಪತ್ನಾಲ್ಕು ದಲಿತ ಸಮುದಾಯಗಳು, ಆದಿವಾಸಿ ದಲಿತ ಸಮುದಾಯ ಮತಗಳಿಗೆ ತಂತ್ರವಾಗಿ ಅಂಬೇಡ್ಕರ್ ಅವ್ರನ್ನು ತಮ್ಮವರು ಅಂತ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಜಾತಿ ಹೆಸರಲ್ಲಿ ಬಹಳವಾಗಿ ಊರಿರ್ತಕ್ಕಂಥ ಇವರು ಇವರ ನಂಬಿಕೆ ಇರ್ತಕ್ಕಂಥದ್ದು ಮನುಸ್ಮೃತಿಯಲ್ಲಿ ಇರ್ತಕ್ಕಂಥ ನಂಬಿಕೆ, ಮನುಸ್ಮೃತಿಯಲ್ಲಿ ನಂಬಿಕೆ ಇರ್ತಕ್ಕಂಥ. ಆದರೆ ಅಂಬೇಡ್ಕರ್ ಅವರು ಜನವರಿ ಇಪ್ಪತ್ತೈದನೇ ತಾರೀಕು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಮನುಸ್ಮೃತಿಯನ್ನು ಸುಟ್ಟಾಗ ಭಾರತೀಯ ಜನತಾ ಪಾರ್ಟಿಯವರು, ಅವ್ರ ಪೂರ್ವಜರು, ಸಂಘ ಪರಿವಾರದವರು, ಆರ್ ಎಸ್ ಎಸ್ ಅವರು, ಹಿಂದೂ ಮಹಾಸಭಾದವರು ಯಾಕೆ ಸುಮ್ಮನಿದ್ರು ಅಂತ ಕೇಳ್ತಾ ಇದ್ದೇನೆ. ಆದರೆ ಆ ಥರ ಏನಾದರೂ ಸಂಘ ಪರಿವಾರದ ಮೇಲೆ ಗೌರವ ಇದ್ದಿದ್ರೆ ಅಂಬೇಡ್ಕರ್ ಅವರು ಮನುಸ್ಮೃತಿಯನ್ನು ಸುಡ್ಲಿಕ್ಕೆ ಹೋಗ್ತಾ ಇರಲಿಲ್ಲ. ಆದ್ರಿಂದ ದೇಶದಲ್ಲಿ ಸಂಪೂರ್ಣವಾಗಿ ಸುಳ್ಳಿನ ಕಂತೆಯನ್ನ ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಮಸಿ ಬಳಿಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅಂಬೇಡ್ಕರ್ ಅವರ ಸಂಬಂಧ ಅಂತ ಒಂಥರ ಕಾಂಪ್ಲೆಕ್ಸ್ ಸಂಬಂಧ ಆಯಿತು ಅದು. ಅಂದ್ರೆ ಕೆಲವು ಸಂದರ್ಭದಲ್ಲಿ ನಾವು ಒಪ್ಕೊಳ್ತಾ ಇದ್ದೀವಿ, ಕೆಲವು ಕಮ್ಮದಲ್ಲಿ ಒಪ್ಕೊಳ್ತಾ ಇರಲಿಲ್ಲ. ಪ್ರಜಾಪ್ರಭುತ್ವದ ತಿರುಳದು. ಆದ್ರಿಂದ ಭಾರತೀಯ ಜನತಾ ಪಾರ್ಟಿಯವ್ರ ರೀತಿಯಲ್ಲಿ ನಾವು ದ್ವೇಷ ಮಾಡಿರಲಿಲ್ಲ ಅಂಬೇಡ್ಕರ್ ಅವ್ರನ್ನ. ಭಾರತೀಯ ಜನತಾ ಪಾರ್ಟಿಯವ್ರ ರೀತಿಯಲ್ಲಿ ಸಂವಿಧಾನವನ್ನು ನಾವು ಸುಟ್ಟಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಅಥವಾ ಜನಸಂಘ, ಹಿಂದೂ ಮಹಾಸಭಾದವ್ರ ರೀತಿಯಲ್ಲಿ ನಾವು ಯಾವತ್ತೂ ಸಹ ಮನುಸ್ಮೃತಿಯನ್ನು ಒಪ್ಪದವರಲ್ಲ. ಆದ್ರಿಂದ ಅವರ ಪುನಃ ಏನು ಹೋದ ಚುನಾವಣೆಯಲ್ಲಿ ಅದರಲ್ಲೂ ಸಹ ದುರ್ಬಲ ವರ್ಗದವರು, ಅಲ್ಪಸಂಖ್ಯಾತರು, ದಲಿತರು, ಆದಿವಾಸಿಗಳು ಮತ್ತು ಇವರೆಲ್ಲರೂ ಸಹ ಸೇರಿ ಭಾರತೀಯ ಜನತಾ ಪಾರ್ಟಿಯವರು ಸಂವಿಧಾನವನ್ನು ಬದಲಾವಣೆ ಮಾಡೋ ಒಂದು ನಾಟಕ ಮಾಡಿದಾಗ ಅವರ ಮುಖಡ ಮುಖಡವನ್ನು ಕಲಿಸಿ ಮನೆ ಕಳಿಸಿದರೆ, ಆದ್ರಿಂದ ಅದನ್ನು ಪುನಃಸ್ಥಾಪನೆ ಮಾಡಲಿಕ್ಕೆ ಇಲ್ಲ ಸಲ್ಲದ ಸುಳ್ಳನ್ನು ಹೇಳ್ತಾ ಇದ್ರೆ ಅದನ್ನು ನಾನು ತೀವ್ರವಾಗಿ ಖಂಡಿಸ್ತೇನೆ.
ಬೊಮ್ಮಾಯಿಯವರು ಇವತ್ತು ಹಾವೇರಿ ಹೇಳಿದ್ದಾರೆ, ಕಾಂಗ್ರೆಸ್ನ ಹಿರಿಯರು ಆಗಿನ ಸಂದರ್ಭದಲ್ಲಿ ಅಂಬೇಡ್ಕರ್ಗೆ ಅವಮಾನ ಮಾಡಿದ್ದಾರೆ, ಆದ್ರಿಂದ ಈಗಿನ ಕಾಂಗ್ರೆಸ್ನ ನಾಯಕರು ಪಶ್ಚಾತ್ತಾಪ ಮಾಡ್ತಾರೆ.
ಗೋಲ್ವರ್ಕರ್ ಮುಂಜೆ ಅವರು ಏನು ಹೇಳಿದ್ದಾರೆ ಅಂತ ಕೇಳಿ. ಬೊಮ್ಮಾಯಿ ಅವರು ಸರ್ವ ಪಕ್ಷದ ಸದಸ್ಯರು, ಅವರಿಗೆ ಹೊಸದಾಗಿ ಭಾರತೀಯ ಜನತಾ ಆರ್ ಎಸ್ ಎಸ್ Bjp ಗೆ ಹೋಗಿದ್ದಾರೆ. ಯಾಕಂದ್ರೆ ಹೊಸದಾಗಿ ಪಕ್ಷಾಂತರ ಮಾಡಿದಾಗ ಹೆಚ್ಚಿನದಾಗಿ ಅವರು ಆರ್ ಎಸ್ ಎಸ್ ಬಗ್ಗೆ ಮತ್ತೆ ಅವ್ರ ಬಗ್ಗೆ ಹೊಗಳ್ಬೇಕಾಗುತ್ತೆ. ಅದರಿಂದ ಆ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನು ಗೋಲ್ವರ್ಕರ್ ಅವ್ರು ಏನು ಹೇಳಿ, ಮುಂಚೆ ಅವ್ರು ಏನು ಹೇಳಿದ್ರು ಅಂತ ಹೇಳಿದ್ದೆ. ಅಂಬೇಡ್ಕರ್ ಅವ್ರಿಗೆ ಸಹಾಯ ಮಾಡೋದು ಹಾವಿಗೆ ಹಾಲೆರೆಯೋದು ಒಂದೇ ಅಂತೇಳಿ ಬಿ ಎಸ್ ಮುಂಜೆಯವರವರು ಸಂಸ್ಥಾಪಕರಾದ ಆರ್ ಎಸ್ ಎಸ್ ಸಂಸ್ಥಾಪಕರಾದ ಮುಂಜೆ ಅವರು ಹೇಳಿದ್ದಾರೆ. ಅದ್ರ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೇಳಿ ಬೊಮ್ಮಾಯಿ ಅವ್ರಿಗೆ. ಯಡಿಯೂರಪ್ಪನವರು ನಿನ್ನೆ ಭಾಷಣ ಮಾಡಿದ್ದಾರೆ. ಅದ್ಮ ಸಂವಿಧಾನದ ಚೌಕಟ್ಟಿನಲ್ಲಿ ಏನಾದರೂ ಸರ್ಕಾರ ಸರಿಯಾದ ಕ್ರಮ ತೆಗೆದುಕೊಂಡಿದ್ರೆ ಅವ್ರು ಜೈಲಲ್ಲಿ ಇರಬೇಕಾಗಿತ್ತು ಇಷ್ಟೊತ್ತಿಗೆ. ಓ Pralhad joshi ಅವರು ಅದೇ ಎರಡು ಕೋಟಿಗೆ ಅಸೆಂಬ್ಲಿ ಟಿಕೆಟ್ ಮಾರಿದಂಥ ಮನುಷ್ಯ ದೇಶದಲ್ಲಿ ಸಂವಿಧಾನ ಇಟ್ಕೊಂಡು ಓಡಾಡೋದು ದೇಶದ್ರೋಹ ಆದರೆ ಅದು ದೇಶದ್ರೋಹ ಆಗಲಿ, ನಾವು ಅದನ್ನು ಇಟ್ಕೊಂಡು ಓಡಾಡ್ತೀವಿ. ಯಾರು ಮನುಸ್ಮೃತಿಯನ್ನು ಇಟ್ಕೊಂಡು ಈ ದೇಶದ ಬಹುಸಂಖ್ಯಾತರನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಅದೇ ಅವ್ರಿಗೆ ಸಂವಿಧಾನ ಆದರೆ ಅದರ ಧಿಕ್ಕಾರ ಇರಲಿ. ಅವ್ರಿಗೆ ನಾವು ಮೊದಲನೇ ರಾಜೀನಾಮೆ, ರಾಷ್ಟ್ರಪತಿಗಳು ಅವರ ರಾಜೀನಾಮೆ ತೆಗೆದುಕೊಳ್ಬೇಕಾಗತ್ತೆ. ಸಂವಿಧಾನದ ಅಡಿಯಲ್ಲಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ಸಂವಿಧಾನದ ವಿರುದ್ಧ ಮಾತಾಡ್ತಕ್ಕಂಥ ಕೇಂದ್ರ ಮಂತ್ರಿನ ಮೊಟ್ಟ ಮೊದಲನೇದಾಗಿ ತತ್ಕ್ಷಣವೇ ಸುಮೋಟೋ ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮುರವರು ಅವ್ರನ್ನ ಬರ್ಖಾಸ್ತ್ ಮಾಡಬೇಕಾಗುತ್ತೆ ಮಂತ್ರಿಮಂಡಲದಿಂದ. ಅವ್ರು ಒಂದೇ ಒಂದು ಕ್ಷಣದಲ್ಲೂ ಸಹ ಮಂತ್ರಿ ಮಂಡಲದಲ್ಲಿ ಇರ್ತಕ್ಕಂಥ ಯೋಗ್ಯತೆ ಅವ್ರಿಗಿಲ್ಲ ಸಂವಿಧಾನದ ವಿರುದ್ಧ ಮಾತಾಡಿದ ನಂತರ.
ನಿನ್ನೆ ರಮೇಶ್ ಕುಮಾರ್ ಅವರು ಮಾತಾಡಿದ್ದನ್ನೇ ಉಲ್ಲೇಖಿಸ್ತಾರೆ Bjp ಸದನದೊಳಗೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು, ನಾವು ಅವ್ರನ್ನ ಸಾರ್ವತ್ರಿಕ ಚುನಾವಣೆಯಲ್ಲಿ ಐವತ್ತೆರಡರಲ್ಲಿ ಗೆಲ್ಲಿಸಬೇಕಾಗಿತ್ತು, ಅಭ್ಯರ್ಥಿನ ಹಾಕ್ಬಾರ್ದು, ನಾವು ಸೋಲ್ತಿದ್ವಿ ಅಂತೆಲ್ಲ ನಿಮ್ ರಮೇಶ್ ಕುಮಾರ್ ಮಾತಾಡಿದ್ನೇ ಉಲ್ಲೇಖಿಸ್ತಾರೆ.
ಈಗ ರಮೇಶ್ ಕುಮಾರ್ ಅವರು ಹೇಳಿರೋದ್ರಲ್ಲಿ ತಪ್ಪೇನಿಲ್ಲ, ವೈಯಕ್ತಿಕವಾಗಿ ಅವರ ಅಭಿಪ್ರಾಯವನ್ನು ಹೇಳಿದ್ದಾರೆ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವರು ಬೇರೆ ಪಕ್ಷದಲ್ಲಿ ಇದ್ದವರು, ಅಂಬೇಡ್ಕರ್ ಸಾಹೇಬರು ಬೇರೆ ಪಕ್ಷದಲ್ಲಿದ್ದವರು, ಅವರ ವಿರುದ್ಧ ಕಾಂಗ್ರೆಸ್ ಪಕ್ಷದ ಕ್ಯಾಂಡಿಡೇಟ್ ಹಾಕಿದ್ವಿ ನಾವು ಅಭ್ಯರ್ಥಿಯನ್ನ. ಅದು ಅನಿಸಿಕೆಗಳು ಏನಾದರೂ ಇರ್ಬೋದು, ಆದರೆ ಅವರ ಸೋತ ನಂತರ ಆಗಲೂ ಸಹ ನಾವು ಪ್ರಯತ್ನ ಶತಪ್ರಯತ್ನ ಮಾಡಿದ್ರು ಕಾಂಗ್ರೆಸ್ ಪಕ್ಷದ ನಾಯಕರು, ಅವ್ರನ್ನ ಕಾಂಗ್ರೆಸ್ ಪಕ್ಷದ ಅಡಿಯಲ್ಲೇ ನಿಲ್ಲಿಸಿ ಗೆಲ್ಸೋಣ ಅಂತ ಹೇಳಿ ಸೋತ ನಂತರ ರಾಜ್ಯಸಭೆಗೆ ತಂದಿರತಕ್ಕಂಥ ಕೀರ್ತಿ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಮಹಾತ್ಮ ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಮಂತ್ರಿಮಂಡಲದಲ್ಲಿ ಮಂತ್ರಿ ಮಾಡಿರ್ತಕ್ಕಂಥ ಶ್ರೇಯಸ್ಸು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಬರುತ್ತೆ. ಆದ್ದರಿಂದ ಯಾವುದೇ ಕಾರಣಕ್ಕೆ ನಾವು ಅಂಬೇಡ್ಕರ್ ಅವರಿಗೆ ವೈಯಕ್ತಿಕವಾಗಿ ದ್ವೇಷ ಮಾಡ್ ಸಾಧಿಸ್ತಾ ಇರಲಿಲ್ಲ. ರಾಜಕಾರಣದಲ್ಲಿ ನಮಗೆ ವ್ಯತ್ಯಾಸಗಳಿತ್ತು. ಅವರು ಹಲವಾರು ಸಂದರ್ಭದಲ್ಲಿ ಪೂನಾ ಪ್ಯಾಕ್ಟ್ ಸಾವಿರದ ಒಂಬೈನೂರ ಮೂವತ್ತೆಂಟನೇ ಇಸ್ವಿಯಿಂದ ಮಹಾತ್ಮ ಗಾಂಧಿ ಅವರ ಜೊತೆಯೂ ಸಹ ಅವರಿಗೆ ವ್ಯತ್ಯಾಸಗಳಿತ್ತು. ಪ್ರಜಾಪ್ರಭುತ್ವದಲ್ಲಿ ಭಿನ್ನಮತ ಇರುತ್ತೆ, ಮತಭೇದ ಇರುತ್ತೆ, ಮನಭೇದ ಎಲ್ಲೂ ಇರೋದಿಲ್ಲ. ನಮ್ಗೆ ಯಾವುದು ಮನಭೇದ ಇರಲಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಸಂಘ ಪರಿವಾರದವರು ಪೂನಾ ಪ್ಯಾಕ್ಟ್ಗೆ ಸೈನ್ ಮಾಡಿದವರೆಲ್ಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಾಯಕರೇ.
ಸರ್, ಅವಾಗ ಅಡ್ಜಸ್ಟ್ಮೆಂಟ್ ರಾಜಕೀಯ ಅಂತ ಇರ್ಲಿಲ್ವಾ ಸರ್ ಅವಾಗ?
ಈಗ ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದಿದ್ದು, ಅಡ್ಜಸ್ಟ್ಮೆಂಟ್ ಬ್ರಿಟಿಷರ ಜೊತೆ ಮಾಡಿದ್ದು ಯಾರು ಅಂತ ನಿಮಗೆಲ್ಲ ಗೊತ್ತು. ಸಾವರ್ಕರ್ ಅವರು ಆರು ಕ್ಷಮಾಪಣೆ ಪತ್ರ ಬರ್ಕೊಟ್ಟಿದ್ದು ಸಾವರ್ಕರ್ ಅವರು. ಸಂಘ ಪರಿವಾರದವರು, ಹಿಂದೂ ಮಹಾಸಭಾ ಆಗಲಿ ಆರ್ ಎಸ್ ಎಸ್ ಅವರು ಬ್ರಿಟಿಷರ ವಿರುದ್ಧ ಇರಲಿಲ್ಲ. ಅವ್ರಿಗೆ ಹಿಂದೂ ರಾಷ್ಟ್ರ ಸ್ಥಾಪನೆ ಮಾಡೋದ್ರಲ್ಲಿ ಬೇಕಾಗಿತ್ತೇ ವಿನ ಎಲ್ಲರೂ ಸಹಾಯವನ್ನು ತೆಗೆದುಕೊಳ್ತಾ ಇದ್ರು. ಇದೇ ಎರಡನೇ ಮಹಾಯುದ್ಧ ಆದಾಗ ನಮ್ಮ ಪರ್ಮಿಷನ್ ತೆಗೆದುಕೊಳ್ಳದೆ ಅವರು ನಮ್ಮ ಗೋ ನಮ್ಮ ಬೆಂಬಲವನ್ನು ಘೋಷಣೆ ಮಾಡಿದಾಗ ಪ್ರಾವಿನ್ಷಿಯಲ್ ಕಮಿಟಿ ಸಾವಿರದ ಒಂಬೈನೂರ ಮೂವತ್ತೇಳನೇ ಇಸ್ವಿನಲ್ಲಿ ಪ್ರಾವಿನ್ಷಿಯಲ್ ಅಸೆಂಬ್ಲಿಗೆ ಆಯ್ಕೆ ಆದ ಎಲ್ಲರೂ ಸಹ ರಾಜೀನಾಮೆ ಕೊಡ್ತಾರೆ. ಆದರೆ ಸಾವರ್ಕರ್ ಅವರು ಬ್ರಿಟಿಷರ ಪರ ಸೈನಿಕರನ್ನ ರಿಕ್ರೂಟ್ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದ್ರಿಂದ ಸಂಪೂರ್ಣವಾಗಿ ಬ್ರಿಟಿಷರ ಏಜೆಂಟ್ ಇದ್ದಂಥ ಏಜೆಂಟ್ಗಳು ಸಂಘ ಪರಿವಾರದವರು ಅಂತ ಹೇಳಲಿಕ್ಕೆ ಇಚ್ಛೆ ಬೀಳ್ತಾನೆ. ಆ ಅಡ್ಜಸ್ಟ್ಮೆಂಟ್ ಬಹಳ ಚೆನ್ನಾಗಿ ನಡೀತಾ ಇತ್ತು ಬ್ರಿಟಿಷರಿಗೆ ಸಂಘ ಪರಿವಾರದವ್ರಿಗೆ.
ಐವತ್ತೆಂಟರಲ್ಲಿ ನಾವು ಸ್ವಾತಂತ್ರ್ಯ ಬಂದು ಐದು ವರ್ಷ ಆಗಿತ್ತು, ಆದ್ರೂ ಸಹ ನಾವು ಬಿಟ್ಕೊಟ್ಟಿರಲಿಲ್ಲ. ಸೈದ್ಧಾಂತಿಕವಾಗಿ ಕೆಲವು ವಿಚಾರಗಳಲ್ಲಿ ವ್ಯತ್ಯಾ ವ್ಯತ್ಯಾಸಗಳಿತ್ತು. ಕಾಂಗ್ರೆಸ್ ಪಕ್ಷದಲ್ಲಿ ಒಳಗಡೆ ನುಸುಳ್ಕೊಂಡಿದ್ರು, ಆಗಲೂ ಸಹ ಸಂಘ ಪರಿವಾರದವರು ಇದ್ರು, ಅದಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸೋದಿಲ್ಲ. ಈಗಲೂ ಸಹ ಇರ್ತಾರೆ, ಅವ್ರು ಗೊತ್ತಿಲ್ಲದೆ ಇರ್ತಾರೆ, ಆ ಈಗಲೂ ಇದ್ದಾರೆ,
ಈಗಲೂ ಇದಾರ ಸರ್?
ಕಾಂಗ್ರೆಸ್ನಲ್ಲಿ ಯಾರು ಸರ್?
ಯಾರ್ಯಾರೋ ಇರ್ತಾರೆ, ಅದನ್ನು ನಿಮಗೆ ಬಿಟ್ಟಿದ್ದು, ಇನ್ವೆಸ್ಟಿಗೇಟ್ ಮಾಡಿ.
ಸರ್, ಸಾವರ್ಕರ್ ಹಿಂದೂ ಹಿಂದೂ ರಾಷ್ಟ್ರ ಆಗ್ಬೇಕಂತ ಕಲ್ಪನೆ ಇತ್ತು ಅಷ್ಟೇ. ಆದ್ರೆ ಕಾಂಗ್ರೆಸ್ ಇದ್ರಲ್ಲ ಅವರು.
ಸಾವರ್ಕರ್ ಕಾಂಗ್ರೆಸ್ ವಿರುದ್ಧ ಇದ್ರು, ಹೆಡ್ಗೆವಾರ್ ಇದ್ರಲ್ಲ, ಅವ್ರು ಮೊದಲು ಕಾಂಗ್ರೆಸ್ ಪಕ್ಷದ ಸದಸ್ಯರೇ. ಯಾವಾಗ ಅದು ನಾವು ಜಾತ್ಯತೀತ ಅಂತ ಹೇಳಿದ್ವಿ, ಮುಸಲ್ಮಾನರನ್ನ ಜೊತೆಗೆ ತೆಗೆದುಕೊಂಡು ಮಹಾತ್ಮ ಗಾಂಧಿಯವರು ಖಿಲಾಫತ್ ಮೂವ್ಮೆಂಟ್ ಅಂತ ಆಗುತ್ತೆ ಇಂಡಿಯಾ ಇಂಡಿಯಾ ದೇಶದಲ್ಲಿ ಹಿಂದೂ ಮುಸ್ಲಿಂ ಒಪ್ಪಂದ ಒಗ್ಗಟ್ಟಕ್ಕೋಸ್ಕರ. ಆಗ ಹೆಡ್ಗೆವಾರವರು ನಾವು ಹಿಂದೂ ರಾಷ್ಟ್ರಕ್ಕೆ ನಂಬ್ಕೊಂಡಿರೋರು, ನಾವು ಅಲ್ಪಸಂಖ್ಯಾತರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅವರು ಸಾವರ್ ಹೆಡ್ಗೆವಾರವರು ಕಾಂಗ್ರೆಸ್ ಬಿಟ್ಟು ಹೋಗಿ ತದನಂತರ ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ಥಾಪನೆ ಮಾಡ್ತಕ್ಕಂಥದ್ದು. ಅವರ ಗುರು ಮುಂಜೆ, ಅವರ ಗುರು ಸಾವರ್ಕರ್.